ಟ್ರೇಡ್ ಲೈಸೆನ್ಸ್ ಹೈಕೋರ್ಟಿನಲ್ಲಿ ಸ್ಟೇ ಆಗಿದ್ರೂ ಅಧಿಕಾರಿಗಳು ಪರ್ಮಿಷನ್ ಕೊಟ್ಟಿದ್ದಾದ್ರೂ ಹೇಗೆ? ಹೈಕೋರ್ಟಿಗೂ ಬೆಲೆ ಇಲ್ಲದೆ ಅಧಿಕಾರಿಗಳು ಪರಿಶೀಲನೆಗೆ ಬಂದಿದ್ದಾದರೂ ಹೇಗೆ? ಮಾಲೀಕ ಅಧಿಕಾರಿಗಳಿಗೆ ಹಣದ ಆಮಿಷ ಒಡ್ಡಿ ಈ ಕಾರ್ಯಗಳನ್ನ ಮಾಡ್ತಿದ್ದಾನ? ಕಮರ್ಷಿಯಲ್ ಅಲ್ಲದ ಜಾಗದಲ್ಲಿ, ಸಾರ್ವಜನಿಕರ ವಾಸಿಸುವ ಪ್ರದೇಶದಲ್ಲಿ ಬಾರ್ಗೆ ಪರ್ಮಿಷನ್ ಕೊಡುವವರು ಯಾರು? ಮೂವತ್ತು ನಲವತ್ತು ಸೈಟ್ನಲ್ಲಿ ಹದಿನೈದು ರೂಮ್ ಬಾರ್, ನಾಲ್ಕು ಅಂತಸ್ತಿನ ಕಟ್ಟಡ, ಪರ್ಮಿಷನ್ ಕೊಟ್ಟವ್ರು ಯಾರು? ಕಟ್ಟಡದಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯೇ ಇಲ್ಲ, ಪರ್ಮಿಷನ್ ಇಲ್ಲ, ಆದರೂ ಅಧಿಕಾರಿಗಳು ಬಂದಿದ್ದು ಹೇಗೆ? ಕೇವಲ ಮೂವತ್ತು ಅಡಿ ರಸ್ತೆ ಹಾಗೂ ಎದುರುಗಡೆ ಪಾರ್ಕ್ ಇರುವ ಜಾಗದಲ್ಲಿ ಸಿಎಲ್ ಸೆವೆನ್ ಪರ್ಮಿಷನ್ ಕೊಡುವ ಅಗತ್ಯವಾದರೂ ಇತ್ತ? ಮೂವತ್ತು ಅಡಿ ರಸ್ತೆ ಹೊಂದಿದ್ದರೆ ಟ್ರೇಡ್ ಲೈಸೆನ್ಸ್ ಕೊಡುವ ಹಾಗಿಲ್ಲ ಅಂತ ಹೈಕೋರ್ಟ್ನಲ್ಲಿ ಸ್ಟೇ. ಕಟ್ಟಡದ ಸಂಪೂರ್ಣ ದಾಖಲಾತಿಗಳನ್ನ ನೀಡಿ ಅಂತ ಬಿಬಿಎಂಪಿ ಅಧಿಕಾರಿಗಳು ಹೇಳಿದರೂ ಕ್ಯಾರೇ ಅಂತಿಲ್ಲ. ಇಂತಹ ಜಾಗದಲ್ಲಿ ಸಿಎಲ್ ಸೆವೆನ್ಗೆ ಪರ್ಮಿಷನ್ ಕೊಡಬಾರದೆಂದು ಸಾರ್ವಜನಿಕರು ಡಿಸಿಎಂ ಹಾಗೂ ಸಿಎಂ ರವರಿಗೆ ಮನವಿ ಮಾಡಿದ್ದಾರೆ.